ನಗರದ ಕತ್ರಿಮಾರಮ್ಮ ದೇವಸ್ಥಾನದಿಂದ ಬೋಳರಾಮೇಶ್ವರ ದೇವಸ್ಥಾನದವರೆಗೆ ಮತ್ತು ಬೋಳರಾಮೇಶ್ವರ ದೇವಸ್ಥಾನದಿಂದ ರಾಂಪುರದವರೆಗೆ ರಸ್ತೆ ವಿಭಜಕದಲ್ಲಿ ಬೀದಿ ದೀಪಗಳನ್ನು ಅಳವಡಿಸಿರುವ ಕಾಮಗಾರಿಯು ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಗವನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಶಾಸಕ ಹೆಚ್.ಡಿ ತಮ್ಮಯ್ಯ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ತಮ್ಮಯ್ಯ, ರಾತ್ರಿ ಸಂದರ್ಭದಲ್ಲಿ ವಾಹನ ಸವಾರರಿಗೆ ಹಾಗೂ ಪಾದಚಾರಿಗಳಿಗೆ ಬೆಳಕಿಲ್ಲದೆ ತೊಂದರೆಯಾಗ್ತಿತ್ತು. ಹೀಗಾಗಿ 95 ಲಕ್ಷ ವೆಚ್ಚದಲ್ಲಿ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಕತ್ರಿ ಮಾರಮ್ಮ ದೇವಸ್ಥಾನದಿಂದ ಕಣಿವೆ ದೇವಸ್ಥಾನದವರೆಗೆ ಇದೇ ರೀತಿ ಬೀದಿ ದೀಪಗಳನ್ನು ಅಳವಡಿಸುವ ಕಾರ್ಯ ನಡೆಸಲಾಗುವುದು ಎಂದು ಶಾಸಕರು ತಿಳಿಸಿದರು.
ಬಹುಶಃ ಚಿಕ್ಕಮಗಳೂರು ನಗರಕ್ಕೆ ಬಹಳ ಸಂತೋಷ ಪಡುವ ದಿನ. ಏನು ಚಿಕ್ಕಮಗಳೂರು ನಗರದಲ್ಲಿ ಹಾದು ಹೋಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯ ಮಧ್ಯಭಾಗದಲ್ಲಿ ಏನು ಮೀಡಿಯಂ ಲೈಟ್ನ ಬೀದಿ ದೀಪವನ್ನು ಇವತ್ತು ಸುಮಾರು 95 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಂಪುರದಿಂದ ಕತ್ರಿಮಾರಮ್ಮ ದೇವಸ್ಥಾನದವರೆಗೂ ಮಾಡಿದ್ದೇವೆ. ಈ ಲೈಟನ್ನು ಇವತ್ತು ಭಾಳ ಸಂತೋಷದಿಂದ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಶೀಲಾ ದಿನೇಶ್ ಅವರ ಉಪಸ್ಥಿತಿನಲ್ಲಿ ಎಲ್ಲ ಗೌರವಾನ್ವಿತ ನಗರಸಭೆ ಉಪಾಧ್ಯಕ್ಷರು, ಸದಸ್ಯರುಗಳ ಉಪಸ್ಥಿತಿನಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಭಾಳ ಸಂತೋಷದ ವಿಚಾರ ಇದು. ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗಿತ್ತು ವಾಕಿಂಗ್ ಮಾಡಲಿಕ್ಕೆ, ವಾಹನದಲ್ಲಿ ಹೋಗಲಿಕ್ಕೆ. ಮುಂದೆ ಈ ಕೆಲವೇ ದಿನಗಳಲ್ಲಿ ತಾಂತ್ರಿಕ ತೊಂದರೆಯಿಂದ ಕತ್ರಿಮಾರಮ್ಮ ದೇವಸ್ಥಾನದಿಂದ ಕಣಿವೆ ದೇವಸ್ಥಾನದವರೆಗೂ ಇದೇ ರೀತಿಯ ಐ ಮಾಸ್ಕ್ ಲೈಟು ಮತ್ತು ಬೀದಿ ದೀಪ ಅಳವಡಿಸೋಕ್ಕೆ ಕೆಲಸ ಮಾಡ್ತೇವೆ. ಅದು ತಾಂತ್ರಿಕ ತೊಂದರೆಯಿಂದ ಮುಂದೆ ಹೋಗಿರೋದ್ರಿಂದ ಅದು ಸಹ ಇನ್ನೊಂದು 3 ತಿಂಗಳೊಳಗಡೆ ಕತ್ರಿಮಾರಮ್ಮ ದೇವಸ್ಥಾನದಿಂದ ಕಣಿವೆ ದೇವಸ್ಥಾನದವರೆಗೂ ಇದೇ ರೀತಿಯ ಬೀದಿ ದೀಪವನ್ನು ಅಳವಡಿಸ್ತೇವೆ.
ನಂತರ ಮಾತನಾಡಿದ ನಗರಸಭೆ ಸದಸ್ಯ ಎಸ್ಸಿ ಕುಮಾರ್ಗೌಡ, ಕಾಮಗಾರಿ ಪೂರ್ಣಗೊಂಡಿದ್ರೂ ಉದ್ಘಾಟನೆ ತಡವಾಗಿತ್ತು. ಇದರಿಂದ ಸ್ಥಳೀಯರು ಹಾಗೂ ವಾಹನ ಸವಾರರಿಗೆ ಸಮಸ್ಯೆಯಾಗ್ತಿತ್ತು. ಕತ್ತಲೆಯ ಕೂಪದಿಂದ ಬೀದಿ ದೀಪಗಳನ್ನು ಅಳವಡಿಸುವ ಮೂಲಕ ಬೆಳಕನ್ನು ತರಲು ಕಾರಣಕರ್ತರಾದ ಶಾಸಕರಿಗೆ ಅಭಿನಂದನೆ ಸಲ್ಲಿಸಿದರು. ಅಲ್ಲದೆ ಶಾಸಕರು ಸರ್ಕಾರದಿಂದ ವಿಶೇಷ ಅನುದಾನವನ್ನ ತಂದು ನಗರದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ ಎಂದರು.
ಈ ನಾವೀಗ ಏನು ಈಗಾಗಲೇ ನಮ್ಮನ್ನ ಪಕ್ಕದ ವಾರ್ಡ್ನವರು ಅಂತ ಹೇಳಿದ್ರು. ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿ ಕಳೆದ 2 ವರ್ಷದಿಂದ ಕಾಮಗಾರಿ ಪೂರ್ಣಗೊಂಡು ಸಾಕಷ್ಟು ಸಮಸ್ಯೆಗಳನ್ನ ಇಲ್ಲಿಯ ಜನತೆ, ಬೆಳಿಗ್ಗೆ 5 ಗಂಟೆಗೆ ನಾವು ವಾಕ್ ಹೋಗ್ತೀವಿ ಸರ್, ವಾಕ್ ಹೋಗುವಾಗ ಇಲ್ಲಿ ನಾಯಿಗಳ ಕಾಟ ಇದೆ, ಕತ್ಲೆ ಇದೆ, ಕಳ್ಳರ ಕಾಟ ಇದೆ, ನಮಗೆ ಭಾಳ ಭಯ ಆಗುತ್ತೆ ಅಂತಕ್ಕಂಥದ್ದನ್ನ ಎಲ್ಲ ಹಿರಿಯರು ಕೂಡ ಕೇಳ್ಕೊಳ್ತಾ ಇದ್ರು. ಅದ್ರ ಜೊತೆಗೆ ವಾಹನ ಸಂಚಾರಕ್ಕೂ ಕೂಡ ತೊಂದರೆ ಆಗ್ತಾ ಇತ್ತು. ಈ ಕತ್ತಲೆಯ ಕೂಪದಿಂದ ಹೊರಗೆ ತಂದಂಥ ನಮ್ಮ ಶಾಸಕರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೀನಿ.
ಜೊತೆಗೆ ಈಗಾಗಲೇ ನಮ್ಮ ಶಾಸಕರು ಹೇಳಿದಾಗೆ ಸಾಕಷ್ಟು ಅನುದಾನವನ್ನು ನಮ್ಮ ರಾಜ್ಯ ಸರ್ಕಾರದಿಂದ ತಂದು ನಮ್ಮ ನಗರದ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಈಗಾಗಲೇ ಏನು 10 ಕೋಟಿ ಗ್ರ್ಯಾಂಟನ್ನು, ಸ್ಪೆಷಲ್ ಗ್ರ್ಯಾಂಟನ್ನು ಹಾಕೊಂಡ್ಬಂದಿದ್ದಾರೆ. ಅದರಲ್ಲಿ ನಮ್ಮ ವಾರ್ಡಿಗೆ ಸಾಕಷ್ಟು ಅನುಕೂಲ ಆಗ್ತಾ ಇರ್ತಕ್ಕಂಥ ಕೆಲವೊಂದು ಕಾಮಗಾರಿಗಳನ್ನು ಅವರು ಡಾಂಬರೀಕರಣದ ಕಾಮಗಾರಿಗಳನ್ನು ಹಾಕೊಟ್ಟಿದ್ದಾರೆ. ಅವರಿಗೆ ತಮ್ಮೆಲ್ಲರ ಮೂಲಕ ಸಂದರ್ಭ ತಮ್ಮೆಲ್ಲರ ಸಮಕ್ಷೆಯಲ್ಲಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಕಾಮಗಾರಿ ನಾವು ಭಾಳ ಏನು ನಾನು ಕೇಳ್ಕೊಂಡಿರಲಿಲ್ಲ, ಆದರೂ ಕೂಡ ಶಾಸಕರೇ ಕೂಡ ಖುದ್ದಾಗಿ ಅವರ ನಮ್ಮ ನಗರಸಭೆ AW ಅವ್ರನ್ನ ಕರ್ಕೊಂಡು ಒಂದು ಸರ್ವೆ ಮಾಡಿ ಎಲ್ಲೆಲ್ಲಿ ಸಾರ್ವಜನಿಕರ ಓಡಾಟ ಜಾಸ್ತಿ ಇದೆ ಅಂತ ಕಡೆ ಕೆಲಸಗಳನ್ನು ಹಾಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು.
ನಂತರ ಮಾತನಾಡಿದ ನಗರಸಭಾ ಸದಸ್ಯ ಪರಮೇಶ್ ರಾಜ್ ಅರಸ್, ಕೋವಿಡ್ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಪೂರ್ಣಗೊಂಡಿದ್ರೂ ಕಳೆದ ಹಲವು ವರ್ಷಗಳಿಂದ ಈ ರಸ್ತೆಗೆ ಬೀದಿ ದೀಪ ಇರಲಿಲ್ಲ. ಮೂಡಿಗೆರೆ ಹಾಗೂ ಕಡೂರು ಕಡೆಯಿಂದ ಚಿಕ್ಕಮಗಳೂರಿಗೆ ಆಗಮಿಸುವವರು ಕತ್ತಲೆಯಲ್ಲಿ ಬರುವಂತಾಗಿತ್ತು. ಹೀಗಾಗಿ ನಗರಸಭೆ ಸದಸ್ಯರು ಹಾಗೂ ಸಿಬ್ಬಂದಿಗಳ ಸಹಕಾರದಿಂದ ಬೀದಿ ದೀಪ ಅಳವಡಿಸಲು ಅನುಕೂಲವಾಗಿದೆ ಎಂದರು.
ಏನು ಕೋವಿಡ್-19 ಅಂತೇಳಿ ಒಂದು ದೇಶಕ್ಕೆ ಪ್ರಪಂಚಕ್ಕೆ ಪಿಡುಗು ಅಂತೇಳಿ ಒಂದು ಮಹಾಮಾರಕ ಕಾಯಿಲೆ ಏನು ಬಂದಿತ್ತು, ಆ ಟೈಮಲ್ಲಿ ನಮ್ಮ ಚಿಕ್ಕಮಗಳೂರಿಗೆ ಈ NH ಕಾಮಗಾರಿ ಶುರುವಾಯಿತು. ಸಿಟಿಯಿಂದ ಹಾದು ಹೋಗೋ ರಸ್ತೆನೇ NH ಕಾಮಗಾರಿ ಶುರುವಾಯಿತು. ಅವಾಗಿಂದ ಇಲ್ಲಿವರೆಗೂ NH ಕಾಮಗಾರಿ ಪೂರ್ಣಗೊಂಡು 3, 3.5, 4 ವರ್ಷ ಹತ್ತತ್ರ ಆದ್ರೂ ಇಷ್ಟು ದಿನ ಈ NH ರೋಡಿಗೆ, ನಗರದಲ್ಲಿ ಹಾದು ಹೋಗುವಂಥ ಈ NH ರೋಡಿಗೆ ಬೀದಿ ದೀಪದ್ದು ಅಳವಡಿಕೆ ಆಗದಲ್ಲೇ ಸಾರ್ವಜನಿಕರಿಗೆ ಸಖತ್ತು ತೊಂದರೆ ಆಗಿತ್ತು. ಈ ಮುಖಾಂತರ ನಗರಸಭೆಗೆ ಫಸ್ಟಿಂದನೂ ಪ್ರತಿ ಮೀಟಿಂಗಲ್ಲೂ ನಮ್ಮ ಚಿಕ್ಕಮಗಳೂರು ಪ್ರವಾಸೋದ್ಯಮ ಆಕರ್ಷಕವಾಗಿರೋದ್ರಿಂದ ಏನಿದೆ ಇಲ್ಲಿ ಬರೋದಕ್ಕೆ ಏನು ಹೆಬ್ಬಾಗ್ಲು ಅಂತೇಳಿ ಕರಿತೀವಿ, ರಾಂಪುರ ಸರ್ಕಲ್ಲು, ದಕ್ಷಿಣ ಕನ್ನಡ, ಮಂಗಳೂರು ಈ ಕಡೆಯಿಂದ ಬರೋರಿಗೆ, ಉಡುಪಿಯಿಂದ ಈ ಕಡೆ ಕಡೂರು ಸೈಡಿಂದ ಶಿವಮೊಗ್ಗದಿಂದ ಬರೋರಿಗೆ ಎಲ್ಲೂ ಲೈಟ್ ಇರಲಿಲ್ಲ. ಬಂದ್ರೆ ಪ್ರವಾಸೋದ್ಯಮ ಜಿಲ್ಲೆನ ಇನ್ನೊಂದ ಅಂತೇಳಿ ಆಗೋದಿದು ಹಾಳು ಬಿದ್ದಂಗಾಗಿತ್ತು. ಅಂಥ ಟೈಮಲ್ಲಿ ನಗರಸಭೆಯಲ್ಲಿ ಎಲ್ಲ ಕೇಳ್ಕೊಂಡು ಎಲ್ಲ 35 ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು, ನಮ್ಮ ತಮ್ಮಣ್ಣವ್ರನ್ನ ವಿಶ್ವಾಸಕ್ಕೆ ತಗೊಂಡು ಕೇಳ್ಕೊಳೋ ಹೊತ್ತಿಗೆ ಈ ಲೈಟನ್ನ ಈಗ NH ಅವರು ಮಾಡ್ತಾರೋ ಇಲ್ವೋ ಅದು ಮುಂದೆ ನೋಡೋಣ.
ಈಗ ನಮಗೆ ನಗರಕ್ಕೆ ಅನನುಕೂಲ ಆಗಿರೋದ್ರಿಂದ, ಇದರಿಂದ ನಗರದ ಸಾರ್ವಜನಿಕರಿಗೂ ಅನನುಕೂಲ ಆಗಿರೋದ್ರಿಂದ ಯಾವ್ದಾದ್ರು ಒಂದು ಮುಖಾಂತರ ನಗರಸಭೆಯಿಂದನೇ ಅಳವಡಿಸೋ ಕಾರ್ಯಕ್ರಮ ಇಟ್ಕೊಬೇಕು ಅಂತೇಳಿ ನಮ್ಮ MLA ಸೂಚಿಸಿದ್ರಿಂದ ಎಲ್ಲ 35 ಸದಸ್ಯರು ಒಪ್ಪಿಗೆ ಕೊಟ್ಟು ನಮ್ಮ ಪೌರಾಯುಕ್ತರ ಸಹಕಾರದಿಂದ, ನಮ್ಮ ಸಿಬ್ಬಂದಿ ವರ್ಗ ಅಧಿಕಾರಿಗಳ ಸಹಕಾರದಿಂದ ಇವತ್ತು ಏನು ನಮ್ಮ ಈ ಶುಭ ಸಂದರ್ಭ ಅಂತಲೇ ಹೇಳ್ಬೋದು ನಮ್ಮ ನಗರದ ಜನತೆಗೆ. ಎಷ್ಟೋ ದಿನದಿಂದ NH ರಾಷ್ಟ್ರೀಯ ಹೆದ್ದಾರಿ ಅನ್ನೋದು ಕತ್ಲಲ್ಲಿ ಮುಳುಗಿತ್ತು. ಇವತ್ತು ನಮ್ಮ ತಮ್ಮಯ್ಯಣ್ಣನವರು ಹಾಗೂ ಶೀಲಾ ದಿನೇಶ್ ಅವರು ಹಾಗೂ ಅನುಮೋದಕರವರ ಅಮೃತಾಸ್ತ್ರದಿಂದ ಇವತ್ತು ಈ ಲೈಟನ್ನು ಆನ್ ಮಾಡಿ ಲೋಕಾರ್ಪಣೆ ಮಾಡಿದ್ದಾರೆ.